Friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಡಿಫ್ರೆಂಟಾಗಿ ಸೀರೆ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ಒಂದೇ ತರಹದ ಸೀರೆ ಕುಚ್ಚನ್ನು ಹಾಕಿ ನಿಮಗೆ ಬೇಜಾರಾಗಿದ್ದರೆ ಈ ಥರ ಡಿಸೈನನ್ನು ಟ್ರೈ ಮಾಡಿ ನೋಡಿ. ಈ ಥರ ಮೀಡಿಯಮ್ ಸೈಜ್ ಇರೋ ನಾರ್ಮಲ್ ನೀಡಲ್ಗೆ ಆರು ಎಳೆ ಈ ಥರ ಸಿಲ್ಕ್ ಥ್ರೆಡನ್ನು ಪೋಣಿಸಿ ಇಟ್ಕೊಂಡಿದ್ದೀನಿ. ನೀವು ಕ್ರೋಶಕ್ಕೆ ಹಾಕ್ಕೋತಿರಲ್ಲ ಆರೆಳೆ ದಾರ, ಆ ಥರ ರೆಡಿ ಮಾಡಿಕೊಂಡು ಇದಕ್ಕೆ ಪೋಣಿಸ್ಕೋಬೇಕು. ಹಾಗೆ ಇಲ್ಲಿ ಟ್ರಿಮ್ಮರನ್ನು ಯೂಸ್ ಮಾಡ್ಕೋತಿದ್ದೀನಿ. ಈ ಥರ ಚಿಕ್ಕ ನಾರ್ಮಲ್ ನೀಡಲ್ಗೆ ಎರಡೆಳೆ ಜರಿ ಥ್ರೆಡನ್ನು ಪೋಣಿಸಿಟ್ಕೊಂಡಿದ್ದೀನಿ. ಓಕೆ ನೋಡಿ, ಇದು ಸೀರೆ ಪಲ್ಲು ಅಂದ್ಕೊಳ್ಳಿ. ಮೊದಲು ಒಂದು ಮಾರ್ಕನ್ನು ಮಾಡ್ಕೋಬೇಕು. ಅದಾದಮೇಲೆ ಹಾಫ್ ಇಂಚ್ಗಿಂತ ಒಳಗಡೆನೆ ಅಥವಾ ಹಾಫ್ ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ತೀನಿ. ಹಾಫ್ ಒಂದು ಮಾರ್ಕ್ ಮಾಡ್ಕೊಂಡ್ಮೇಲೆ ಇನ್ನೊಂದು ಹಾಫ್ ಇಂಚ್ಗೆ ಮಾರ್ಕನ್ನು ಮಾಡ್ಕೋತಿದ್ದೀನಿ. ಅದಾದಮೇಲೆ ಒಂದು ಇಂಚಷ್ಟು ಗ್ಯಾಪ್ ಬಿಟ್ಕೋತೀನಿ. ಒಂದು ಇಂಚಷ್ಟು ಗ್ಯಾಪು. ನಿಮ್ಗೆ ಒಂದು ವೇಳೆ ಹತ್ರ ಹತ್ರ ಬೇಕಿದ್ದರೆ ಹತ್ರ ಮಾಡ್ಕೊಳ್ಳಿ. ಡಿಸೈನ್ ಕಂಪ್ಲೀಟ್ ಆದಮೇಲೆ ನೋಡಿ ಗೊತ್ತಾಗುತ್ತೆ. ಈಗ ಹಾಫ್ ಇಂಚಿಗೆ ಒಂದು ಇಂಚ್ ಗ್ಯಾಪ್ ಆದಮೇಲೆ ಹಾಫ್ ಇಂಚ್ಗೆ ಮಾಡ್ಕೋತೀನಿ. ಮತ್ತು ಇವಾಗ ಒನ್ ಇಂಚ್ ಒನ್ ಇಂಚಷ್ಟು ಗ್ಯಾಪು, ಅದಾದಮೇಲೆ ಹಾಫ್ ಇಂಚು, ಮತ್ತು ಒಂದು ಇಂಚಷ್ಟು ಗ್ಯಾಪ್ ಇಟ್ಕೋತೀನಿ. ಅದಾದಮೇಲೆ ಹಾಫ್ ಇಂಚು. ಈ ಥರ ನಾವು ಪೂರ್ತಿ ಸೀರೆನ ಮಾರ್ಕನ್ನು ಮಾಡ್ತಾ ಹೋಗಬೇಕು. ನೀವು ಸ್ವಲ್ಪ ಕಲಿತಾ ಅಂದರೆ ಸ್ವಲ್ಪ ಮಾಡಿ ನೋಡ್ತಾ ಇದ್ದರೆ ಒಂದು ಎರಡು ಕುಚ್ಚುಗಳನ್ನು ಹಾಕಿ ಟ್ರೈ ಮಾಡಿ. ಸೀರೆಗೆ ಏನಾದರೂ ಮಾಡ್ತಾ ಇದ್ದರೆ ಪೂರ್ತಿ ಸೀರೆನ ಈ ಥರ ಕಂಟಿನ್ಯೂ ಮಾಡ್ಕೊಳ್ಳಿ. ಓಕೆ, ಇವಾಗ ಡಿಸೈನನ್ನು ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮೊದಲು ನೋಡಿ, ಈಗ ಪೋಣಿಸಿಟ್ಕೊಂಡಿದ್ದೀನಲ್ಲ ಆರೆಳೆ ದಾರ, ಅದನ್ನು ನೋಡಿ ಇಲ್ಲಿ ಚುಚ್ಕೊಂಡು ಈ ಥರ ಮೇಲ್ಗಡೆ ತರ್ತೀನಿ. ಇಷ್ಟು ತಂದು ಇದನ್ನು ಕಟ್ ಮಾಡಿಕೊಂಡು ಇಲ್ಲಿ ಒಂದು ಗಂಟನ್ನು ಹಾಕ್ತೀನಿ. ಆರೆಳೆ ದಾರ ತಗೊಂಡಿದ್ನಲ್ಲ, ಅದನ್ನು ಫೋಲ್ಡ್ ಮಾಡಿಕೊಂಡಾಗ ನನಗಿಲ್ಲಿ ಹನ್ನೆರಡು ಎಳೆ ದಾರ ಬಂದಿದೆ. ಈಗ ಮತ್ತೆ ಸೇಮ್ ಹಾಫ್ ಇಂಚ್ಗೆ ಮತ್ತೆ ಮಾರ್ಕ್ ಮಾಡ್ಕೊಂಡಿದ್ನಲ್ಲ, ಅಲ್ಲಿ ಕೂಡ ಸೇಮ್ ಇದೇ ಥರ ಮಾಡ್ಕೋತೀನಿ. ಫಸ್ಟ್ ಒಂದು ಮಾಡ್ಕೊಂಡಲ್ಲ ಅಷ್ಟೇ ಉದ್ದಕ್ಕೆ ಮಾಡ್ಕೋತೀನಿ. ಮಾಡಿಕೊಂಡು ಇದನ್ನು ಕಟ್ ಮಾಡಿಕೊಂಡು ಇವಾಗ ಮತ್ತೆ ಇಲ್ಲಿ ಗಂಟನ್ನು ಹಾಕ್ತೀನಿ. ಒಂದು ಈ ಥರ ಗಂಟು ಹಾಕ್ಕೋತೀನಿ. ಮತ್ತು ಒಂದು ಇಂಚಷ್ಟು ಗ್ಯಾಪ್ ಇದೆ, ನೆಕ್ಸ್ಟ್ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ ಅಲ್ಲಿ ಕೂಡ ಇದೇ ಥರ ಮಾಡ್ಕೋತೀನಿ.
ಮಾಡಿಕೊಂಡು ಥ್ರೆಡನ್ನು ಕಟ್ ಮಾಡಿಕೊಂಡು ಇಲ್ಲೂ ಕೂಡ ಗಂಟನ್ನು ಹಾಕ್ಕೋತೀನಿ. ಇಲ್ಲಿ ದಪ್ಪ ಬೇಕಿದ್ದರೆ ಎಂಟೆಳೆ ಕೂಡ ತಗೋಬೋದು, ಐದೆಳೆ ನಾಲ್ಕೆಳೆ ಇಷ್ಟೇ ಅಂತೇನಿಲ್ಲ. ಆದರೆ ಪಲ್ಲು ಅಥವಾ ಬಾಡಿ ಕಲರ್ ಥ್ರೆಡನ್ನು ಯೂಸ್ ಮಾಡಿ ಅಷ್ಟೆ. ಮತ್ತು ನೆಕ್ಸ್ಟ್ ಮಾರ್ಕ್ ಇದೆಯಲ್ಲ, ಅಲ್ಲಿ ಕೂಡ ಸೇಮ್ ಇದೇ ಥರ ಮಾಡ್ಕೋತೀನಿ. ಥ್ರೆಡನ್ನು ಕಟ್ ಮಾಡಿಕೊಂಡು ಇಲ್ಲೂ ಕೂಡ ಗಂಟನ್ನು ಹಾಕ್ತೀನಿ. ನಾರ್ಮಲಾಗಿ ನಾಟ್ ಹಾಕ್ತೀವಲ್ಲ ಆ ಥರ ಮಾಡ್ಕೊಳ್ಳಿ. ನೋಡಿ ಈ ಥರ ಬಂದಿದೆ. ಇದೇ ಥರ ಪೂರ್ತಿಯಾಗಿ ಮಾಡ್ಕೊಳ್ಳಿ. ಓಕೆ ನೋಡಿ ಪೂರ್ತಿಯಾಗಿ ಇದೇ ಥರ ಮಾಡ್ಕೊಂಡಿದ್ದೀನಿ. ಓಕೆ ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ. ಪೂರ್ತಿ ಸೀರೆನ ಇದೇ ಥರ ನೀವು ಕಂಟಿನ್ಯೂ ಮಾಡ್ಕೊಳ್ಳಿ. ನೆಕ್ಸ್ಟ್ ಇವಾಗ ಈ ಥರ ಒಂದು ಚಿಕ್ಕ ನಾರ್ಮಲ್ ನೀಡಲ್ಗೆ ಒಂದೆಳೆ ಈ ಥರ ಕಾಟನ್ ಥ್ರೆಡನ್ನು ಪೋಣಿಸಿ ಈ ಥರ ಗಂಟು ಹಾಕ್ಕೋಬೇಕು. ಇಲ್ಲಿ ಗಂಟು ಹಾಕ್ಕೊಂಡು ಈ ಥರ ಮಾಡ್ಕೋಬೇಕು. ಈ ಥರ ಬರಬೇಕದು. ಈ ಥರ ಮಾಡ್ಕೊಳ್ಳಿ. ಇವಾಗ ನೋಡಿ ಇದಕ್ಕೆ ಈ ಥರ ಹಾಕ್ಕೋತೀನಿ. ಇದನ್ನು ಹಾಕಿ ಇದ್ರ ಒಳಗಡೆ ಈ ಥರ ಒಂದು ಬೀಡ್ ತಗೊಂಡಿದ್ದೀನಿ. ಈ ಬೀಡನ್ನು ಇದ್ರ ಒಳಗಡೆಗೆ ಪಾಸ್ ಮಾಡ್ತೀನಿ. ಇದ್ರ ಒಳಗಡೆಗೆ ಪಾಸ್ ಮಾಡ್ಕೋತೀನಿ. ಈಗ ನೆಕ್ಸ್ಟ್ ಇದೇ ಥ್ರೆಡನ್ನು ನೆಕ್ಸ್ಟ್ ಇಲ್ಲಿ ಪಕ್ಕದಲ್ಲಿದೆಯಲ್ಲ ಇದ್ರ ಒಳಗಡೆ ಹಾಕ್ತೀನಿ. ಇದನ್ನು ಇಲ್ಲಿ ಕೆಳಗಡೆಯಿಂದ ತಗೋತೀನಿ. ಈ ಥರ ತಗೊಂಡು ಇವಾಗ ಈ ಪಕ್ಕಕ್ಕಿರೋ ಥ್ರೆಡ್ಡು ಇದ್ರ ಒಳಗಡೆಯಿಂದ ಹೊರಗೆ ಬರುತ್ತೆ. ಇವಾಗ ನೋಡಿ ಈ ಥರ ಬರುತ್ತೆ. ನಿಧಾನಕ್ಕೆ ಮಾಡ್ಕೊಳ್ಳಿ, ಈ ಥರ ಬರಬೇಕು. ಇವಾಗ ಈ ಎರಡು ಥ್ರೆಡನ್ನು ಸೇರಿ ಇಲ್ಲಿ ಒಂದು ಗಂಟನ್ನು ಹಾಕ್ತೀನಿ. ನೋಡಿ ಈ ಥರ. ನಿಮಗೆ ಹತ್ರ ಬೇಕಿದ್ದರೆ ಹತ್ರ ಕೂಡ ಮಾಡ್ಕೊಳ್ಳಿ. ನಾನು ಸ್ವಲ್ಪ ದೂರ ದೂರ ಮಾಡ್ಕೊಂಡಿದ್ದೀನಿ. ಹಾಫ್ ಇಂಚ್ಗೆ ಒಂದು ಕೂಡ ಮಾಡ್ಕೋಬೋದು. ಕಂಟಿನ್ಯೂ ಆಗಿ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡ್ರೂ ಕೂಡ ಆಗುತ್ತೆ. ಮತ್ತು ನೆಕ್ಸ್ಟ್ ಇದ್ರ ಒಳಗಡೆ ಹಾಕಿದ್ದೀನಿ ಈ ಕಾಟನ್ ಥ್ರೆಡನ್ನು. ಮತ್ತು ಇಲ್ಲೂ ಕೂಡ ಬೀಡನ್ನು ಈ ಥರ ಪಾಸ್ ಮಾಡ್ತೀನಿ. ನೆಕ್ಸ್ಟ್ ಈ ದಾರ ಇದೆಯಲ್ಲ ಇದರ ಒಳಗಡೆ ಹಾಕ್ತೀನಿ. ನೆಕ್ಸ್ಟ್ ಇದೆಯಲ್ಲ ಅಲ್ಲಿ ಈಗ ಈ ಬೀಡನ್ನು ಕೆಳಗಡೆಯಿಂದ ಈ ಥರ ನೀಡಲನ್ನು ಚುಚ್ಕೊಂಡು ಮೇಲ್ ತಗೊಂಡು ಈ ದಾರನ ಇದರ ಒಳಗಡೆ ತರ್ತೀನಿ. ನೋಡಿ ಈ ಥರ. ಈಗ ಈ ಎರಡನ್ನು ಸೇರಿ ಗಂಟನ್ನು ಹಾಕಬೇಕು.
ನೋಡಿ, ಈ ಥರ ಬರಬೇಕು. ಮತ್ತು ಸೇಮ್ ಇದೇ ಥರ ನೆಕ್ಸ್ಟ್ ಥ್ರೆಡ್ ಇದೆಯಲ್ಲ, ಅದಕ್ಕೂ ಕೂಡ ಇದೇ ಥರ ಮಾಡ್ಕೋಬೇಕು. ಮೊದಲು ಈ ಥರ ಇದಕ್ಕೆ ಹಾಕ್ಕೋಬೇಕು ಈ ಥರ ಥ್ರೆಡ್ಡನ್ನು. ಇವಾಗ ಈ ಬೀಡನ್ನು ಇದ್ರ ಒಳಗಡೆ ಹಾಕಿ ನೋಡಿ, ಈ ಥರ ಸಲೀಸಾಗಿ ಬಂದ್ಬಿಡುತ್ತೆ. ನೆಕ್ಸ್ಟ್ ಇದೇ ದಾರನ ಇದ್ರ ಒಳಗಡೆ ಹಾಕಬೇಕು. ಇವಾಗ ಹಾಕಿ ಮತ್ತೆ ಇಲ್ಲಿಂದ ಹೊರಗಡೆ ತೆಗಿಬೇಕು ಈ ದಾರ. ನೋಡಿ, ಈ ಥರ ಬರುತ್ತೆ ಹೊರಗಡೆ. ಈಗ ಈ ಎರಡನ್ನು ಸೇರಿ ಗಂಟು ಹಾಕ್ಕೋಬೇಕು. ಎರಡು ಸೇರಿ ಒಂದು ನಾರ್ಮಲ್ not ಹಾಕ್ತೀವಲ್ಲ, ಆ ಥರ ಹಾಕ್ಕೋಬೇಕು. ನೋಡಿ, ಇದೇ ಥರ ಪೂರ್ತಿ ಸೀರೆನ ಮಾಡ್ಕೊಳ್ಳಿ. ದೂರ ಆಯ್ತು ಅನಿಸಿದ್ರೆ ಹತ್ರ ಹತ್ರ ಮಾಡ್ಕೊಳ್ಳಿ. ಓಕೆ, ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಇಲ್ಲಿ ಕೆಳಗಡೆ ಕುಚ್ಚನ್ನು ಕಟ್ಕೋಬೇಕು. ಯಾವ ಥರ ಅಂತ ತೋರಿಸ್ತೀನಿ. ನೂರ ಇಪ್ಪತ್ತೇಳೆ ಕುಚ್ಚು ತಗೊಂಡಿದ್ದೀನಿ. ಇನ್ನೂ ದಪ್ಪ ಬೇಕಿದ್ರೂ ತಗೋಬೋದು, ಇಲ್ಲಾಂದರೆ ಕಡಿಮೆ ಬೇಕಿದ್ರೂ ಕೂಡ ತಗೋಬೋದು ನೀವು. ಹೀಗೆ ಹಾಕ್ಬೇಕಂತೇನಿಲ್ಲ. ಕುಚ್ಚು ಉದ್ದ ಬೇಕಿದ್ರೆ ಉದ್ದ ಬಿಟ್ಕೊಳ್ಳಿ, ಶಾರ್ಟ್ ಬೇಕಂದರೆ ಶಾರ್ಟ್ ಮಾಡ್ಕೊಳ್ಳಿ. ಇವಾಗ ಕುಚ್ಚನ್ನು ನೀಟಾಗಿ ಅಡ್ಜಸ್ಟ್ ಮಾಡ್ಕೊಂಡು ಇಟ್ಕೊಂಡ್ಮೇಲೆ ಈ ಥರ ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡನ್ನು ಪೋಣಿಸಿದ್ದೀನಲ್ಲ, ಅದನ್ನು ಈ ಥರ ಬ್ಯಾಕ್ ಸೈಡಿಂದ ಮುಂದ್ಗಡೆ ತರ್ತೀನಿ. ಜರಿ ಥ್ರೆಡನ್ನು ಪೂರ್ತಿಯಾಗಿ ಮುಂದ್ಗಡೆ ಎಳ್ಕೋಬಾರ್ದು, ಸ್ವಲ್ಪ ಬಿಟ್ಕೊಳ್ಳಿ ಬ್ಯಾಕ್ ಸೈಡಲ್ಲಿ. ಈಗ ಲಾಕನ್ನು ಮಾಡ್ಕೋತೀನಿ. ಈ ಥರ ಒಂದು ಲಾಕ್ ಹಾಕ್ಕೊಂಡು ಈಗ ಒಂದು ಎರಡು ಸಲ ನಾನೀಗ ಜರಿ ಥ್ರೆಡನ್ನು ಸುತ್ಕೋತೀನಿ. ಎರಡು ಸಲ ಸುತ್ಕೊಂಡ್ಮೇಲೆ ಇದಕ್ಕೆ ಒಂದು ಚಿಕ್ಕ ರೌಂಡ್ ಬೀಡನ್ನು ಆ್ಯಡ್ ಮಾಡ್ಕೋತಿದ್ದೀನಿ. ಈ ಥರ ಚಿಕ್ಕ ರೌಂಡ್ ಬೀಡನ್ನು ಆ್ಯಡ್ ಮಾಡ್ಕೊಳ್ಳಿ. ಅದು ಕರೆಕ್ಟಾಗಿ ಮಿಡಲ್ನಲ್ಲಿ ಬರೋ ಥರ ಬ್ಯಾಲೆನ್ಸ್ ಮಾಡಿ ಇಟ್ಕೊಳ್ಳಿ ಈ ಕೈಯಿಂದ. ಮತ್ತೆ ಅದನ್ನು ಹಾಕ್ಕೊಂಡ್ಮೇಲೆ ಮತ್ತೆ ಜರಿ ಥ್ರೆಡನ್ನು ಸುತ್ಕೋಬೇಕು. ಯಾವಾಗಲೂ ಕಟ್ಟೋ ಥರ ಕುಚ್ಚು ಕಟ್ಟಿ ಬೋರ್ ಆಗಿದೆ ಅಂದರೆ ಈ ಥರ ಡಿಸೈನ್ಗಳನ್ನು ಟ್ರೈ ಮಾಡಿ. ಕ್ರೋಶ ಬರಲ್ಲ ಅಂದರೂ ಕೂಡ ಹಾಕ್ಕೋಬೋದು. ಇವಾಗ ನೋಡಿ, ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಈ ನೀಡಲನ್ನು ತಂದು ಜರಿ ಥ್ರೆಡನ್ನು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋತೀನಿ. ಕುಚ್ಚು ನೋಡಿ ನಿಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ್ ಮಾತ್ರ.
ನೋಡ್ತಾ ಇರ್ಬೋದು, ನೀಟಾಗಿ ಬಂದಿದೆ. ಇದೇ ಥರ ನಾವು ಕುಚ್ಚನ್ನು ಹಾಕ್ಕೋಬೇಕು. ನೀವು ಡಬಲ್ ಕಲರ್ನಲ್ಲಿ ಕುಚ್ಚು ಮಾಡ್ಕೊಳ್ಳಿ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇಲ್ಲಿ ನಾನು ಕೂಡ ಕಲರ್ ಚೇಂಜ್ ಮಾಡ್ತಿದ್ದೀನಿ. ನೀವು ಸೀರೆ ಪಲ್ಲು ಮತ್ತು ಬಾಡಿ ಕಲರ್ ಥ್ರೆಡ್ಡನ್ನು ಯೂಸ್ ಮಾಡಿ, ಒಂದು ಕಲರ್ ಬಾಡಿ ಕಲರು, ಒಂದು ಪಲ್ಲು ಕಲರ್, ಈ ಥರ ಮಾಡಿಕೊಂಡಾಗ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಡಿಸೈನ್, ಒಂದೇ ಥರ ಅನಿಸೋದಿಲ್ಲ. ಈಗ ಮತ್ತೆ ಇದನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಕರೆಕ್ಟಾಗಿ, ನೀಟಾಗಿ ಇಟ್ಕೊಂಡು ಉದ್ದ ಕರೆಕ್ಟಾಗಿ ಫಸ್ಟ್ ಒನ್ನ ಎಷ್ಟಕ್ಕೆ ಮಾಡ್ಕೊಂಡಿದ್ದೀನೋ ಅಷ್ಟಕ್ಕೆ ಈಗ ಜರಿ ಥ್ರೆಡ್ಡಿಂದ ಕುಚ್ಚು ಹಾಕ್ಕೋತೀನಿ. ಇಲ್ಲಿ ಜರಿ ಥ್ರೆಡ್ ಸ್ವಲ್ಪ ಬಿಟ್ಕೊಂಡಿದ್ದೀನಲ್ಲ, ಹೂ ಕಟ್ತೀವಲ್ಲ ಆ ಥರ ಲಾಕ್ ಮಾಡ್ತಿದ್ದೀನಿ. ನಿಮ್ಗೆ ಯಾವ ಥರ ನೀವು ಕುಚ್ಚನ್ನು ಕಟ್ತೀರೋ ಆ ಥರ ಮಾಡ್ಕೊಳ್ಳಿ. ಒಂದು ವೇಳೆ ನಾನು ತೋರಿಸಿರೋದು ಈಸಿ ಅನಿಸಿದರೆ ಈ ಥರ ಕೂಡ ಮಾಡ್ಕೋಬೋದು. ಇದಕ್ಕೆ ಒಂದು ಬೀಡನ್ನು ಹಾಕ್ತೀನಿ. ಲೀಫ್ ಬೀಡ್ ಕೂಡ ಯೂಸ್ ಮಾಡ್ಕೋಬೋದು ಇಲ್ಲಿ, ಅಥವಾ ವೀಟ್ ಬೀಡ್ ಬರುತ್ತಲ್ಲ ಚಿಕ್ಕದಾಗಿ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು ಈ ಚಿಕ್ಕ ಬೀಡ್ ಬದಲಿ. ಬೇಡ ಅಂದರೆ ಹಾಗೆ ಜರಿ ಥ್ರೆಡ್ಡಿಂದ ಕೂಡ ಕುಚ್ಚನ್ನು ಕಟ್ಕೋಬೋದು. ಈಗ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ಈ ಥರ ನೀಡಲನ್ನು ತಂದು ಜರಿ ಥ್ರೆಡನ್ನು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ತೀನಿ. ಕುಚ್ಚು ಫಸ್ಟ್ ಒನ್ ಎಷ್ಟು ಮಾಡ್ಕೊಂಡಿದ್ದೀನಿ ಅಷ್ಟು ಉದ್ದಕ್ಕೆ ಇದನ್ನು ಮಾಡ್ಕೊತೀನಿ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ. ನೀವು ಒಂದ್ಸಲ ಟ್ರೈ ಮಾಡಿ. ನೆಕ್ಸ್ಟ್ ನಾನು ಇನ್ನೂ ಮೂರು ಕುಚ್ಚಿದೆಲ್ಲ ಮಾಡಿದ ಮೇಲೆ ತೋರಿಸ್ತೀನಿ ಕಂಪ್ಲೀಟ್ ಆದಮೇಲೆ. ಫ್ರೆಂಡ್ಸ್ ನೋಡಿ, ಎಲ್ಲ ಕುಚ್ಚುಗಳು ಕಂಪ್ಲೀಟ್ ಆಗಿದೆ. ಐದು ಕುಚ್ಚನ್ನು ಮಾಡಿ ತೋರಿಸಿದ್ದೀನಿ. ಹತ್ರ ಬೇಕಿದ್ರೆ ಹತ್ರ ಮಾಡ್ಕೊಳ್ಳಿ, ತುಂಬ ಡಿಸೈನ್ ಮಾತ್ರ ಚೆನ್ನಾಗಿ ಬರುತ್ತೆ. ಈ ಡಿಸೈನ್ಗೆ ಒಂದು ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ಹತ್ರ ಹತ್ರ ಮಾಡಿಕೊಂಡ್ರೆ ತ್ರೀ ಫಿಫ್ಟಿ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೋಬೋದು. ಡಿಸೈನ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬರುತ್ತೆ ಅಂತ. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹಾಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends. Thank you for watching. Thank you.